ಸ್ನೇಹಿತರೆ, ನಿಜವಾಗ್ಲೂ shobha shetty ಅವರು ಏನು ಅನಾಹುತ ಮಾಡಿಕೊಂಡ್ರು ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ, ತುಂಬ ಜನಕ್ಕೆ ಗೊತ್ತಾಗಿದೆ. ಎಸ್, ಡ್ರಾಮಾ ಡೌಗಳು ಮಾಡೋಕೆ ಹೋಗಿ ಹೊರಗಡೆ ಬಂದ್ಲು shobha shetty. <laughs> ಒಂದು ಲಾಸ್ಟಲ್ಲಿ ನಮಗೆ ಒಂದೇ ಒಂದು ಕ್ಲಾರಿಟಿ ಸಿಕ್ತು, ಏನಪ್ಪ ಅಂತಂದರೆ ಆ ಯಮ್ಮನಿಗೆ ಇರಬೇಕು ಹೋಗಬೇಕು ಅನ್ನೋ ಗೊಂದಲ ಅಂತೂ ಇತ್ತು. ಅದು ಬಿಟ್ಟು ಕೂಡ ನಮಗೆ ಅನಿಸಿದ್ದು, ಎಸ್, ಇಲ್ಲೇನೋ ಅಗ್ರಿಮೆಂಟ್ ಆಗಿದೆ. ಯಾಕೆ ಅಂತಂದರೆ ಆ ಅಮ್ಮ ಯೋಚನೆ ಮಾಡೋ ಒಂದು ಸ್ಥಿತಿಯನ್ನು ನಾವು ನೋಡಿದಾಗ ಯಾವುದೇ ಕಾರಣಕ್ಕೂ ಬಿಗ್ ಬಾಸನ್ನು ಬಿಟ್ಟು ಹೋಗೋ ಚಾನ್ಸೇ ಇಲ್ಲ. ಒಂದು ಮೊಟ್ಟ ಮೊದಲು ಅಗ್ರಿಮೆಂಟ್ ಆಗಿರ್ಬೋದು, ನೋಡಮ್ಮ ನಿನ್ನ ಎರಡು ವಾರ ಮಾತ್ರ ಹೊರ ಒಳಗಡೆ ಇರಬೇಕು, ಅನಂತರ ಹೊರಗಡೆ ಬರಬೇಕಾಗತ್ತೆ ಅನ್ನುವಂಥ ಅಗ್ರಿಮೆಂಟ್ ಆಗಿದ್ರೂ ಆಗಿರ್ಬೋದು ಅಲ್ವಾ? ಎಸ್, ಆಮೇಲೆ ಇನ್ನೊಂದು ಕಡೆ ನೋಡಿದಾಗ ನಮಗೆ ಇನ್ನೊಂದು ಕಡೆ ಇನ್ನೊಂದು ರೀತಿ ಆ ಯಮ್ಮನ ನಮಗೆ ಗೋಚರಿಸ್ತಾರೆ. ಹೆಂಗೆ ಅಂತಂದರೆ, ಏನೋ ಮಾನಸಿಕ ಸ್ಥಿತಿಯನ್ನು ಕಳ್ಕೊಂಡಿದ್ದಾರೆ, ಮೆಂಟಲಿ ಏನೋ ಒಂದು ಸ್ಟ್ರೆಸ್ ಆಗಿದೆ, ಹೆಲ್ತ್ ಸರಿಯಿಲ್ಲ, ಮೆಂಟಲಿ ಸ್ಟ್ರೆಸ್ಸು ಅಥವಾ ಹೆಲ್ತ್ ಸರಿಯಿಲ್ಲ ಅನ್ನೋ ರೀತಿ ನಮಗೆ ಕಾಣಿಸುತ್ತೆ. ಗೊತ್ತಿಲ್ಲ, ಯಾಕೆಂದರೆ ಇವತ್ತು ನೀವು ನೋಡಿರ್ಬೋದು, ಇನ್ನೊಬ್ರು ಯಾರೋ ಶೋಭಿತಾ ಅನ್ನೋರು, ಅವರು ಧಾರಾವಾಹಿಗಳೆಲ್ಲ ಮಾಡ್ತಾಯಿದ್ರು, ಅವರು ಕೂಡ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಅದಿದ್ರೂ ಇರ್ಬೋದು. ಆದರೆ ನಮಗೆ ಇನ್ನೊಂದು ಕಡೆ ಗೋಚರ ಆಗುತ್ತೆ, ಕಿಚ್ಚ sudeep ಅವರು ಎಸ್ ಎಲ್ಲೋ ಅವರ ಅವರ ಹೇಳಿಕೆಯನ್ನು ತುಂಬ ಸ್ಟ್ರಾಂಗಾಗಿ ಹೇಳ್ಬಿಟ್ರನೋ, ಈ ಅಮ್ಮ ಎಲ್ಲೋ ತುಂಬ ಒಂದು ಏನು ಹಗುರವಾಗಿ ಹೇಳೋಕೆ ಹೊರಟ್ರು, ಅದನ್ನು ಅವರು ತುಂಬ ಸೀರಿಯಸ್ ಆಗಿ ತಗೊಂಡು ನೀನು ಹೋಗಲೇಬೇಕು ಅಂತ ಒಂದು ಖಡಕ್ ನಿರ್ಧಾರ ಕೊಟ್ಬಿಟ್ರನೋ ಅನ್ನುವಂಥದ್ದು ಇನ್ನೊಂದು ಕಡೆ ನಮಗೆ ಗೋಚರ ಆಗುತ್ತೆ. ಎಸ್, ಕಿಚ್ಚ sudeep ಅವರು ಅವ್ರ ಕೆಲಸವನ್ನು ಅವ್ರು ನೀಟಾಗಿ ಮಾಡಿರ್ತಾರೆ. ಆದರೆ ಈ ಅಮ್ಮ ಮಾತ್ರ ನಿಜವಾಗ್ಲೂ ಎಸ್ ಡೌಗಳು ಮಾಡೋಕ್ಕೋಗಿ ಅವಳೇ ಹೊರಗಡೆ ಬರುವಂಥ ಸ್ಥಿತಿಗೆ ಬಂದು ತಲುಪುದು ಅನ್ನೋದು ಒಂದು ಅಧ್ವಾನದ ಸ್ಥಿತಿ. ಎಸ್, ನೀವು ನೋಡಿರ್ಬೋದು, ಇದು ಈ ಅಮ್ಮ ಹೊರಗಡೆ ಬಂದ ಮೇಲೆ ಅಲ್ಲಿ ತುಂಬ ಜನ ಮಾತಾಡ್ತಾಯಿದ್ರು. ಅದರಲ್ಲಿ ಇಂಪಾರ್ಟೆಂಟ್ ರಜತ್ ಅವರು ಹೇಳಿದ್ರು, ಒಬ್ಬರ ಅವಕಾಶವನ್ನು ಬೇರೆಯವ್ರು ಯಾರೋ ಪಾಪ ಉಪಯೋಗಿಸ್ಕೊಳ್ತಾ ಇದ್ರು, ಆ ಅವಕಾಶವನ್ನು ಕಿತ್ಕೊಂಡು ಈ ಅಮ್ಮ ಅನ್ನೋ ಒಂದು ಮಾತನ್ನು ರಜತ್ ಅವರು ಹೇಳಿದ್ರು. ಇರ್ಬೋದು, ಯಾಕೆಂದರೆ ತುಂಬ ಜನ ಬಿಗ್ ಬಾಸ್ಗೆ ಬರಬೇಕು ಬರಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ, ಅಂಥವ್ರಿಗೆ ಒಂದು ಅವಕಾಶ ಈ ಅಮ್ಮನಿಂದ ಮಿಸ್ ಆಯಿತು. ಬಂದ್ಲು, ಬಂದ್ಬಿಟ್ಟು ಅಬ್ಬಾ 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 ಏನು ಹೇಳ್ತಾಳೆ, ಎಲ್ಲಿ ನನಗೆ ಯಾರು ವೋಟ್ ಮಾಡಿದ್ರೋ ಅವರು ಎಲ್ರಿಗೂ ಕೂಡ ನಾನು ಕ್ಷಮೆಯನ್ನು ಯಾಚಿಸ್ತೇನೆ. ಕ್ಷಮೆಯನ್ನು ಯಾಚಿಸೋದು ನೀನು ಒಳಗಡೆ ಬರಬೇಕಾದ್ರೆ ನೀ ಯೋಚನೆ ಮಾಡಿ ನಾನು ನಿಜವಾಗ್ಲೂ ಇದಕ್ಕೆ ಪಿಟ್ಟಾಗ್ತೀನ ಇಲ್ವಾ ಅಲ್ಲ. ನೀನು ಯಮ್ಮ ಶೋಭಾ ಬಂದ್ಬಿಟ್ಟು ತೆಲುಗಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದರು, ಬಿಗ್ ಬಾಸಲ್ಲಿ ಕೊನೆ ಗಳಿಗೆವರೆಗೂ ಕೂಡ ಇದ್ದರು ಅಂತೆಲ್ಲ ಕೇಳ್ಪಟ್ಟೆ. ಆದರೆ ಇಲ್ಲಿ ನಮ್ಮ ಕನ್ನಡದಲ್ಲಿ ನಮ್ಮ ಕನ್ನಡದವ್ರನ್ನ ಯಮ್ಮನಿಗೆ ಎದುರಿಸೋಕ್ಕಾಗಲಿಲ್ವಾ? ನಮ್ಮ ಕನ್ನಡಿಗರ ಏನು ಒಳಗಡೆ ಇರತಕ್ಕಂಥ ಏನು ಸ್ಪರ್ಧಾಳುಗಳು ಅವರನ್ನು ಎದುರಿಸೋಕ್ಕಾಗಲಿಲ್ವ ಯಮ್ಮನಿಗೆ?
ಗೊತ್ತಿಲ್ಲ, ನನಗನ್ಸೋದು ಒಂದೇ, ನಮ್ಮ ಕನ್ನಡದವ್ರು ತುಂಬ ಸ್ಟ್ರಾಂಗ್ ಅಪ್ಪ ಅಂತ ಅನ್ನಿಸ್ಬಿಡ್ತು ಈ ಅಮ್ಮನ ಅವತಾರಗಳನ್ನು ನೋಡಿ ನನಗೆ, ಶೋಭಾ ಅವರ ಅವತಾರಗಳನ್ನು ನೋಡಿ ನನಗೆ ಹಂಗೆ ಅನಿಸ್ಬಿಡ್ತು. ಆಮೇಲೆ ಇನ್ನೊಂದು, ಈ ಅಮ್ಮ ಹೊರಗಡೆ ಹೋದ್ಮೇಲೆ ನಮಗೆಲ್ಲರೂ ಕೂಡ ಒಂದು ಸಿಕ್ಕಾಪಟ್ಟೆ ಸೆನ್ಸಿಗೆ ಬರ್ತಾ ಇದೆ, ಓ ಇಲ್ಲಿ ಬಿಗ್ ಬಾಸಲ್ಲಿ ಗೆಲ್ಲೋಕ್ಕೋಸ್ಕರ ಫಿಫ್ಟಿ ಲ್ಯಾಕ್ ಗೆಲ್ಲೋಕ್ಕೋಸ್ಕರ ಬೇಜಾನ್ ಡ್ರಾಮಾಗಳನ್ನ ಆಡ್ತಾ ಇದ್ದಾರೆ. ನಾವು ಯಾರು ತುಂಬ ಏ ಏನು ತುಂಬ ಹಗುರವಾಗಿ ತಗೊಳ್ಳೋವಂಥ ಇಲ್ಲಿ ಚಾನ್ಸೇ ಇಲ್ಲ. ಸಿಕ್ಕಾಪಟ್ಟೆ ಸ್ಟ್ರಾಂಗಾಗಿ ಮೆಂಟಲಿ ಮತ್ತು ಫಿಸಿಕಲಿ ಗೆಲ್ಲೇಬೇಕು ಅನ್ನೋ ಡ್ರಾಮಾಗಳು ಭಯಂಕರ ಇದೆ ಈ ಒಂದು ಹನ್ನೊಂದನೇ ಸೀಸನಲ್ಲಿ. ನಿಜವಾಗ್ಲೂ ಹತ್ತನೇ ಸೀಸನಲ್ಲಿ ಕೂಡ ಈ ರೀತಿ ಇರಲಿಲ್ಲ, ಒಂಬತ್ತನೇ ಸೀಸನಲ್ಲಿ ಕೂಡ ಈ ರೀತಿ ಇರಲಿಲ್ಲ. ಹನ್ನೊಂದನೇ ಸೀಸನಲ್ಲಿ ಯಪ್ಪ ಬಿಗ್ ಬಾಸ್ ನೋಡ್ತಾ ಇದ್ದರೆ ಆ ಮಂಜಣ್ಣನೋ ಆ ಗೌತಮಿನೋ ಒಬ್ಬೊಬ್ರು ಈ ಮಟ್ಟಿಗೆ ಮೆಂಟಲಿ ಡ್ರಾಮಾಗಳ, ನಿಜವಾಗ್ಲೂ ಏನೂ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಒಳಗಡೆ ಹೋಗ್ಬಿಟ್ರೆ ಯಪ್ಪ ಹಣ್ಗೈ ನೀರ್ಗೈ ಮಾಡಾಕ್ಬಿಡ್ತಾರೆ ಇವರು. ನಮ್ಗೆ ಇವಾಗಲೂ ಅನಿಸುತ್ತೆ ಅಲ್ಲಿ ಪಾಪ ಹನುಮಂತ ಇದ್ದಾನೆ, ಆಮೇಲೆ ಧನರಾಜ್ ಅವರು ಇದ್ದಾರೆ. ಧನರಾಜು ಪರವಾಗಿಲ್ಲ ಒಂದು ಲೆವೆಲ್ಗೆ, ಆದರೆ ಅವನು ಆಡ್ತಾನೆ, ಅವನು ಕಡಿಮೆ ಏನಿಲ್ಲ. ಆದರೆ ತುಂಬ ಸೀರಿಯಸ್ಸಾಗಿ ತಗೊಂಡಿರಲಿಲ್ಲ ಆಯಪ್ಪ ಆಗಿರ್ಬೋದು, ಹನುಮಂತ ಅವರಾಗಿರ್ಬೋದು, ಶೋ ಅಲ್ವಾ, ಅಂಥವರೆಲ್ಲ ಇದ್ದಾರೆ ಇವಾಗ. ಧನರಾಜ್ ಅವರು ಇದ್ದಾರೆ, ಹನುಮಂತ ಅವರು ಇದ್ದಾರೆ, ಇಂಥವರೆಲ್ಲರೂ ಇದ್ದಾರೆ. ಆದರೆ ಈ ಅಮ್ಮ ಶೋಭಾ ಅವ್ರಿಗಿಂತ ತುಂಬ ಮೆಂಟಲಿ ಸ್ಟ್ರಾಂಗಾಗಿ ಆಟ ಆಡ್ತಾಯಿದ್ಲು. ಹೊರಗಡೆ ಬಂದಿದ್ದೇ ನಮಗೆಲ್ರಿಗೂ ಒಂದು ಪ್ರಶ್ನೆ ಕಾಡುತ್ತೆ, ಎಸ್ ಇಲ್ಲಿ ಎಲ್ಲ ಏನೋ ಒಂದು ಸರಿ ಇಲ್ಲ, ಏನೋ ಒಂದು ಮಿಸ್ಟೇಕ್ ಆಗಿದೆ ಅಂತ. ಆ ಹೊರಗಡೆ ಬಂದ ಮ್ಯಾಕೆ ಆ್ಯಕ್ಚುಲಿ ಆಮೇಲೆ ಇನ್ನೊಂದು ನಮಗೆಲ್ಲರೂ ಕೂಡ ಸಿಕ್ಕಾಪಟ್ಟೆ ಕಾಡ್ತಿದ್ದು, ಓ ಇಲ್ಲ ಇವತ್ತೇನು ಬಿಗ್ ಬಾಸಿಂದ ಹೊರಗಡೆ ಹೋಗಲ್ವನೋ, ಏನಾದರೂ ಚೇಂಜಸ್ ಇರುತ್ತನೋ ಹಾಗೆ ಹೇಗೆ ಅಂತ ಅನಿಸ್ತಾ ಇತ್ತು. ಎಲ್ಲರೂ ಇನ್ನೊಂದು ಕಡೆ ನಮಗೆ ಸಿಕ್ಕಾಪಟ್ಟೆ ಒಂದು ಕ್ಲಾರಿಟಿ ಸಿಕ್ತು. ಏನಪ್ಪ ಅಂತಂದರೆ ಕಿಚ್ಚ sudeep ಅವರು ಹೇಳಿದ ಮೇಲೆ ಹೊರಗಡೆ ಹೋಗಲೇಬೇಕು, ಬೇರೆ ದಾರಿನೇ ಇಲ್ಲ ಅಂತ ನಮಗೂ ಕೂಡ ಅನ್ನಿಸ್ತಾ ಇತ್ತು. ಅದೇ ರೀತಿ ಇವತ್ತು ಬಿಗ್ ಬಾಸ್ ಅವರು ಶೋಭಾ ನೀನು ಹೊರಗಡೆ ಹೋಗಲೇಬೇಕಮ್ಮ ಅಂದ್ಬಿಟ್ಟು ಬಾಗಲ್ ತೆಗ್ದಿದ್ದೆ, ಕಳಿಸ್ಬಿಟ್ರು ಹೊರಗಡೆ. ನನಗೆ ಆ್ಯಕ್ಚುಲಿ ನಾನು ಇವತ್ತು ಎಪಿಸೋಡನ್ನು ನೋಡಲೇಬೇಕು ಅಂತ ಇದೆ, ಏನಾಗುತ್ತೆ ಏನಾಗುತ್ತೆ ಅಂದರೆ, ಯಾಕೆಂದರೆ ನಿನ್ನೆ ಒಂದು ಕ್ಲಾರಿಟಿನ ಕೊಟ್ಟಿರಲಿಲ್ಲ ಕಿಚ್ಚ sudeep ಅವರು, ನೀನು ಹೋಗಬೇಕು ಅಂದ್ಬಿಟ್ಟು ಕ್ಲೋಸ್ ಮಾಡಿಬಿಟ್ರು ಬಿಗ್ ಬಾಸು. ಅದರ ಮುಂದುವರಿದ ಭಾಗ ಇವತ್ತು ಏನಾಗುತ್ತೆ ಏನಾಗುತ್ತೆ ಅಂತ ಅಷ್ಟು ಮಾತ್ರ ನಾನು ನೋಡಲೇಬೇಕು ಅಂತ ಕಾಯ್ತಾ ಇದ್ದೆ. ಒಂದು ಕ್ಯೂರಿಯಾಸಿಟಿ ಅಂತೂ ಇತ್ತು. ಎಸ್ ಶೋಭಾ ಅವರೇ, ನಾವು ನಾವೇನು ಹೇಳ್ತೀವಿ ಅಂತಂದರೆ, ಆಮೇಲೆ ಇನ್ನೊಂದು ನಮಗೆ ಇಲ್ಲಿ ಅಮ್ಮ ಹೋಗಾದ್ಮೇಲೆ ಕೂಡ ಕೆಲವರಿಗೆ ಅನಿಸ್ಬಿಟ್ಟಿರುತ್ತೆ, ಏನೂ ಇಲ್ಲಪ್ಪ ಎಂತ ಯಮ್ಮ ಬರುವಾಗ ಯಾವ ರೀತಿ ಅರ್ಚಾಡ್ಕೊಂಡು ಕಿರ್ಚಾಡ್ಕೊಂಡು ನಾನೇ ಗೆಲ್ತೀನಿ ಅನ್ನೋ ಆ ಒಂದು ನೆಕ್ಸ್ಟ್ ಲೆವೆಲಲ್ಲಿ ಬಂದವಳು ಕೊನೆ ಗಳಿಗೆಯಲ್ಲಿ ಯಾವ ರೀತಿ ಅವಳಿಗೆ ಅವಳೇ ಒಂದು ವೀಕ್ ಮೈಂಡ್ ಆಗಿಬಿಟ್ಲು ಅನ್ನೋದು ನಮಗೆಲ್ಲರೂ ಕೂಡ ಇಲ್ಲಿ ಒಂದು ಇದಾಗ್ಬಿಡ್ತದೆ. ಏನೂ ಇಲ್ಲ ಈ ಜೀವನ ಅನ್ನೋ ಒಂದು ಬೇಸರನೂ ಕೂಡ ಕಾಡುತ್ತೆ ಯಮ್ಮ ಹೊರಗಡೆ ಹೋದ್ಮೇಲೆ.
ಎಸ್, ಅದು ಕೂಡ ಒಂದು ಗಮನಕ್ಕೆ ನಮಗೆಲ್ಲರೂ ಕೂಡ ಬಂದು ಬರುತ್ತೆ. ಎಸ್, ಅದೆಲ್ಲವನ್ನು ಕೂಡ ದಾಟಿ ನಾವು ಏನೋ ಒಂದು ಒಳ್ಳೆಯ ಜೀವನವನ್ನು ಕಟ್ಕೋಬೇಕು, ಒಂದು ಒಳ್ಳೆಯ ಜೀವನವನ್ನು ನಡೆಸಬೇಕು ಅಂತ ನಾನು ಎಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆಲ್ಲ ಏನು ಅನಿಸ್ತಾ ಇದೆ ಈ shobha shetty ಹೊರಗಡೆ ಹೋದ್ಮೇಲೆ? ಕಮೆಂಟ್ ಮಾತ್ರ ಖಂಡಿತವಾಗಿ ಮಾಡ್ರಪ್ಪ.